ಚಂದ್ರಣ್ಣ.
ಹಾ, ಎಂತ ಮಾರ್ರೆ?
ಬೆಳಗ ಮುಂಚೆ ಒಂದು ಬಾಬಣ್ಣ ಮನೆಗೆ ದರ್ಲಿ ಕುತ್ರಿ ಮಾಡೋಕ್ ಹೋದೆ.
ಹೌದಾ?
ನಮ್ಮ ಇವ ವಾಂಟನ ಮನೆಗೆ.
ಹೌದು, ಕೆಳಗೆ.
ಹೌದು.
ಐದು ಮನೆ, ಹೌದು, ಅಲ್ಲಿ.
ಹೌದು ಮಾರ್ರೆ. 6 ಗಂಟೆಗೆ ಹೋಯ್ನಿ.
ಹೌದಾ?
ಅವ್ರ ಮನೆ ಇಪ್ಪುದೆಲ್ಲ ಮಾರ್ರೆ, ಹಾಡಿ ಇಪ್ಪುದೆಲ್ಲ.
ಹೌದಪ್ಪ, ಸುಮಾರು ದೂರ ಆಯ್ತಲ್ಲ,
ಆ ಗೋಪಾಲ ಒಂದು ದಾರ್ಲಿ ಹೊರಕ್ ಮಾರ್ರೆ.
ಹೌದಾ?
ನಾನು ಕುತ್ರಿಗೆ.
ಓ, ಕುತ್ರಿ ನಿಮ್ದೇ ಹಾಕಿರಲ್ಲ?
ನನ್ನ ಕುತ್ರಿಗೆ 10 ಗೂಡು ದಾರ್ಲಿ ಇಲ್ಲಿ.
ಹಾ, ಹಾ.
ನಾನು ಕುತ್ರಿಗೆ ಆಯ್ಕಣ ಆಯ್ಕಣ ಈ ಬಿಸ್ಲಿಗೆ ಮಾರ್ರೆ ಕಣ 6 ಗಂಟೆಗೆ ಹೋದೆ. ಗಂಟೆ ಎಷ್ಟಾಯ್ತು ಈಗ? 11 ಇಲ್ಲಿ.
ಹೌದಾ, 11 ಜಾಸ್ತಿ ಆಯ್ತು. ಬಿಸಿಲು ಮೇಲೆ ತೋತಿದ್ ಮಾರ್ರೆ.
10 ಗೂಡು ದಾರ್ಲಿ ಇಲ್ಲ.
ಹಾ, ಹಾ.
ಅವ್ರ ಅಪ್ಪ ಮಗ ಇಬ್ರು ಕುತ್ರಿ ಮಾಡ್ಲಕ್ಕೆ ಇತ್ತು. ನನ್ನ ಒಂದು ಅಪ್ಪ ಕೇಳದ್ದು ಮಾರ್ರೆ.
ಹೌದಾ?
ನನ್ನ ಕುತ್ರಿ ನಿಲ್ಸಿ ಸಾಕು, ಕುತ್ರಿ ಮೆಟ್ಟಿ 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 ನೀರು ಕುಡ್ದು ಕುಡ್ದು ಸಾಕಾಯ್ತು ಮಾರ್ರೆ.
ಬಿಸ್ಲಂಗ್ ಆತ್ಲ ಈಗ.
ಬಿಸ್ಲಂಗೆಲ್ಲ ಇಲ್ಲ ಈ ಕೆಲಸ ಮಾಡೋಕೆ.
ಹೌದು.
ಒಂದ್ ಬೈ ನಮ್ ತಂಗಿ ಇತ್ತಲ್ಲ, ಮೀನ್ ತಪ್ಪು ಹೇಳಿ ಹೇಳಿ ಹೇಳಿ.
ಹೌದಾ?
ಹೌದು.
ಹಾ.
ಹೌದಾ, ಮೀನ್ ತಕೊಂಡು ಅದಕ್ಕೆ ಫ್ರೈ ಫ್ರೈ ಮಸಾಲ ಅಂಬರ್ ಮಾರ್ರೆ.
ಹೌದು.
ತಕೊಂಡು ಬರ್ತಾ ಇದ್ದೆ ಈಗ.
ಹಾ, ಹಾ.
ಈಗ ಎಂತ ಇಲ್ಲ, ಮನೆ ಬದಿ ಹಾಕುದು ಒಂಚೂರು. ನೀವು ಮತ್ತೆ ಒಂದೆರಡು ಮೀನ್ ಪರ್ದಾಗ ಉಂಬುದು ಮನ್ಕೊಂಬುದು.
ಹಾ, ಹಾ.
ಸಾಕಾಗಿ ಹೋಯ್ತು. ಕೆಲಸ ಮಾಡೋಕೆ ಆತಿಲ್ಲ, ಬಿಸ್ಲಂಗೆಲ್ಲ ಬಿಸ್ಲಂಗೆಲ್ಲ ಕೆಲಸ ಮಾಡೋಕೆ ಆತಿಲ್ಲ ಈಗ.
ಹೌದೌದು.
ನೀವು ಹತ್ತು ಹತ್ತು ಮನೆ ಹತ್ರಿಯಾ?
ಮನೆ ಬರ್ತೆ.
ಹಾ, ಕಡೆಗೆ ಮೀಟಿಂಗ್ ಗಾಡಿ ಸಿಕ್ಕುವಾಗ.
ಗಾಡಿ ಸಿಗ್ತೆ.
ಸಾಯಂಕಾಲ.
ಆಯ್ತು, ಆಯ್ತು, ಅಡ್ಡಿಲ್ಲ.
ಅಕ್ಕ, ಗಾಡಿ ಮಾಡು. ಅಕ್ಕ, ಅಕ್ಕ, ಹೋಗ್ಬೇಕು, ಆಯ್ತು, ಆಯ್ತು. ವಾ, ಮನೆ ಬದಿ ಬಂದೆ ಮಾರ್ರೆ. ಕಾಲ್ ತೊಳ್ಕೊಂಡು ಈಗ ಒಂಚೂರು ಕೆಲಸ ಸಾಕು ಮಾರ, ದಾರ್ಲಿ ಕುತ್ರಿ ಮಾಡಿ ಸಾಕಾಗಿ ಹೋಯ್ತಪ್ಪ. ಆಯ್ತು, ಈಗ ಎಂತ ಇಲ್ಲ ಇನ್. ಮಧ್ಯಾಹ್ನ ಒಂದೆರಡು ಬಂಗುಡಿ ಮೀನು ಪಾರ್ತ ಮಾಡ್ಕೊಳ್ಳೋದು, ಉಂಬುದು ಕೊಚ್ಚಕ್ಕಿ ಅನ್ನ, ಮತ್ತೆ ಎಂತ ಇಲ್ಲ. ಅಮ್ಮೋ, ಏ ಅಮ್ಮೋ, ಅಮ್ಮೋ, ಏ ಅಮ್ಮೋ.
ಎಂತ?
ಹಾ, ಹಾ, ಮೀನ್ ತಂದೆ, ಮೀನು.
ಟೈಮ್ ಎಷ್ಟ?
ಹಾ, ಟೈಮ್ 12 ಗಂಟೆ ಆಯ್ತಾ?
ಎಂತ ಮಾಡ್ತಕ್ಕಂತ ಇಷ್ಟೊತ್ತಿಗೆ?
ಹಾ?
ಎಂತ ಮಾಡ್ತಕ್ಕಂತ?
ಅಲ್ಲ, ಅಲ್ಲಿ ದಾರ್ಲಿ ಕೂತ್ರಿ ಹೇಳ ಸುಖ ಇಲ್ಲ. ಅವ್ರ ಮನೆ ಇಪ್ಪುದೆಲ್ಲ, ಹಾಡಿ ಇಪ್ಪುದೆಲ್ಲ ಗೊತ್ತಾ ನಿಂಗೇನ? ಅವ್ರು ಒಂದ್ ಬೈ ಜನ ಇಲ್ಲ, ಆ ಗೋಪಾಲ ಒಂದ್ ಬೈ ದಾರ್ಲಿ ಹೊರಕ್ಕೆ. ನಂಗೆ ದಾರ್ಲಿ ಮೇಲೆ ಕುತ್ರಿ ಮೇಲೆ ನಿಂತಿ ಸಾಕಾಗಿ ಹೋಯ್ತು.
ಅಲ್ಲ, ಮತ್ತೆ ನೀವು ಬಂದ್ರೆ ಎಂತಕ್ಕಿಲ್ಲ?
ಸಾಕಾಯ್ತು ಮಾರತಿ, ಒಂದ್ ಮೀನ್ ಪಾರ್ತ ಮಾಡಕ ನೀ ಹೇಳಿದೆ ತಗೊಂಬಂದೆ ಕಾಣ ಬಂಗಡಿ ಮೀನ್ 50 ರೂಪಾಯಿ ಐದು ಅಂಬ್ರು.
ಕಡಿಮೆ ಇಲ್ಲ. ಹೇಳಿ
ಅಕ್ಕ, ಏ ಒಂಚೂರು ಮಿನ್ಕ ಮತ್ತೆ ಅಕ್ಕ.
ಹೇಳಿ.
ಒಂಚೂರು ಮಿನ್ಕ ಮತ್ತೆ ಮಾರ, ನಾನು ಮೈ ಪೂರ ಗಿಂಡ್ದಂಗಿತ್ತ ದಾರ್ಲಿ ಓದ್ಕೋತ ಸಾಕಾಯ್ತು ಮಾರ. ಆ, ಎಲ್ಲಿ ದಾರ್ಲಿ ಏನೋ ಮಾರ, ನಾಯಿ ತೊಂಟಿ ಪೂರ ಹೋಗ್ದಂಗಿತ್ತಪ್ಪ ಮೈ ತುಂಬಾ. ಮಿನ್ಕ ಮತ್ತೆ ನಾನೀಗ ಇಲ್ಲ ಇಲ್ಲ. ಅಯ್ಯಪ್ಪ, ಬಿಸ್ಲು ಮಾರ್ರ, ಸಾಕಾಯ್ತು ಯಪ್ಪ. ಚಪ್ಪಿ ನೀರು ನೀವು ಕಾಪುದಲ್ದೆ ಮೈ ಪೂರಾ ಗಿಂಡ್ತಾ ಇತ್ತು ಮಾರ್ರ. ಇದು ಒಂದು ದಾರ್ಲಿ ಹೊತ್ತೆಲ್ಲ ಸಾಕಾಯ್ತು. ಇನ್ನು ಬಿಸ್ನೀರ್ ಮಾಡಿಯೇ ಮೀಕ್ ಎಂತ ಮಾಡುಕಿಲ್ಲ, ಮಳಿ ಅಂಬುದಿಲ್ಲಪ್ಪ. ದಿನಾ ಉರಿ ಬಿಸ್ಲು ಕೆಲಸ ಮಾಡೋಕ್ ಆತಿಲ್ಲ, ಎಂತ ಮಾಡುದು ಯಪ್ಪ. ನಮ್ ಕಷ್ಟ ನಮ್ಗೆ ಗೊತ್ತು ಮಾರ್ರೆ. ಕೇಳೋರು ಕೇಳ್ತ್ರ, ದಿನಕ್ಕೆ 600 ರೂಪಾಯಿ ಸಂಪಾದನೆ ಮಾಡ್ತಾ, 700 ರೂಪಾಯಿ ಸಂಪಾದನೆ ಮಾಡ್ತಾ. ನಮ್ ಕಷ್ಟ ನಮ್ಗೆ ಗೊತ್ತು. ಈ ಬಿಸ್ಲಾಗ ನಿಂತ್ ನಿಂತ್ ಮಳಿ ಎಂಬುದು ಎತ್ತು ಹೋಯ್ತೇನೋ. ಅಯ್ಯೋ ದೇವ್ರೆ, ಕೆಲಸ ಐತಿ, ಎಂತ ಮಾಡುದು? ಉರಿ ಬಿಸ್ಲಿಗೆ ಆತಿಲ್ಲ, ಆತಿಲ್ಲ. ಯಪ್ಪ ದೇವ್ರೆ, ಬಿಸ್ನೀರ್ ಮಾಡಿ ಮೀತ ಮೈ ಪೂರ ಗಿಡ್ತಾ ಇತ್ತ. ಆ ಗೋಪಾಲನ ಕತೆ ಕೇಳ್ರೆ ಸುಖ ಇಲ್ಲ ಮಾರ್ರೆ. ಬೆಳಗ ಮುಂಚೆ ದಾರ್ಲಿ ಕುತ್ರಿ ಮಾಡುವ ಅಪ್ಪ ಕೇಳ್ದ, ಎಂತ ನಾಯಿ ಚೊಣಕಿ ಯಪ್ಪ, ಗಿಂಡತ್ತೇನು ಬೇಡ, ಎಂತ ಮಾಡುದು ಈಗ ಇದು? ಯಪ್ಪ ದೇವ್ರೆ, ಎರಡು ಮೀನ್ ತಂದಿದೆ, ಉಣ್ಕೊಂಡು ಮೀನ್ ಫ್ರೈ ಮಾಡಿ ಉಣ್ಕೊಂಡು, ಸಾರು ಮಾಡಿ ಉಣ್ಕೊಂಡು ಮನ್ಕೊಂಡ್, ಮತ್ತೆಂತ ಇಲ್ಲ. ಇನ್ನು ನಾಳೆ ಬೆಳಿಗ್ಗೆ ಕಾಮ ಕೆಲಸ. ಸಾಕಾಯ್ತು ದೇವ್ರೆ, ಉರಿ ಬಿಸಿಲು. ಹಾ, ಎಂತ ಮಾರ್ರೆ?
ಎಂತ ಮನೆ ಬದಿ ಬಂದ?
ಹಾ.
ಪರೀಕ್ಷೆ ಎಲ್ಲ ಆಯ್ತಾ?
ಪರೀಕ್ಷೆ ಆಯ್ತು.
ಎಷ್ಟನೇ ಕ್ಲಾಸ್ ಈಗ?
ನಾನು ಇನ್ನು 7.
ಪಾಸಾ?
ಹಾ, ಪಾಸ್.
ಹಾ, ಅಕ್ಕ, ನಾನು ಮೀನ್ ತಂದಿದ್ದೆ.
ಹಾ.
ಎರಡು ಮೀನ್ ಸಾರು ಉಣ್ಕೊಂಡು ಉಣ್ಕೊಂಡು ಹೋಗಕ್ಕ.
ಹಾ.
ತಂಗಿ ಮೀನ್ ಸಾರು ಮಾಡ್ತಿದ್ದಾಳೆ ಅಕ್ಕ, ಫ್ರೈ ಮಾಡ್ತಾಳ ಅಂದ್ರ.
ಹಾ.
ಅಕ್ಕ, ಉಣ್ಕೊಂಡು ಉಣ್ಕೊಂಡು ಹೋಗ.
ಹಾ.
ಕೆಲಸ ಮಾಡಿ ಬಂದು, ಗೋಪಾಲ ದಾರ್ಲಿ ಕುತ್ರಿ ಮಾಡಿ ಬಂದು.
ಎಂತ ಊರಿ?
ಸಾಕಾಗಿ ಹೋಯ್ತೆ ಗೋಪಾಲ ಮನೆ ಹಂಗೆ.
ಹಾ.
ಬಾ, ಸಾಕ್ ಮಾರ, ಬಿಸ್ಲು ರಣ ಬಿಸ್ಲು, ಮಳಿ ಎಂಬುದು ಎತ್ತು ಹೋಯ್ತೇನು.
ಹಾ.
ಆತಿಲ್ಲ. ಇನ್ನು ಒಂದು ತಿಂಗಳಿತ್ತಲ್ದೆ ಬೇಸಿಗೆಗಾಲ, ಯಪ್ಪ ದೇವ್ರ.
ಅಣ್ಣ!
ಅಯ್ಯೋ ದೇವ್ರ, ಒಂದ್ ತಿಂಗಳ.
ಅಣ್ಣ! ಮೀನ್ ಫ್ರೈ ಮಾಡಿದೆ, ಟೇಸ್ಟ್ ಕಾಣಿ ಒಂಚೂರು.
ಮೀನ್ ಫ್ರೈ ಮಾಡಿದ್ಯಾ? ಅಯ್ಯೋ ಬಾ, ಆಯ್ತಾಯ್ತಾ. ಹಾ, ಬಾ.
ಹೆಂಗೈತೆ?
ಭಾರಿ ಲಾಯ್ಕಾಯ್ತು, ಭಾರಿ ಲಾಯ್ಕಾಯ್ತು. ಯಪ್ಪ, ಒಂಚೂರು ನೀರ್ ಬೇಕಿತ್ತು ಮಾರ್ರೆ ಕುಡ್ಕೆ. ಅಯ್ಯೋ ದೇವ್ರೆ, ಲಾಯ್ಕಾಯ್ತು, ಲಾಯ್ಕಾಯ್ತು, ಲಾಯ್ಕಾಯ್ತು.
ಸತ್ಯ ಹೇಳಿ, ಇದು ಯಾವ ಮಸಾಲ?
ಹಾ?
ಸತ್ಯ ಹೇಳಿ, ಯಾವ ಮಸಾಲ?
ಅಲ್ಲ ಅಲ್ಲ, ಅದು ಮಾಮೂಲಿ ತಪ್ಪು ನಮ್ದು.
ಸುಳ್ಳು ಹೇಳ್ಬೇಡಿ, ಸತ್ಯ ಹೇಳಿ.
dakshin ಮಸಾಲ, dakshin ಮಸಾಲ. ಅದೇ ತಗೊಂಬಂದ ನೀವು ಅಂಗಡಿಯಿಂದ. ಲಾಯ್ಕಾಯ್ತು, ಲಾಯ್ಕಾಯ್ತು. ಅಯ್ಯೋ ಮಾರ, ಯಾವ್ದೋ ಮಸಾಲ ತಗೊಂಬಂದೆ ಮಾರ. ಅಯ್ಯೋ, ನೀರ್ ಕೊಡಿ ಮಾರ, ನಂಗೆ ಕುಡುಕಾತಿಲ್ಲ ಈಗ. ಅದೇ ಮಸಾಲ ಮಾರತಿ, ಲಾಯ್ಕಿತ್ತ.
ಸುಳ್ಳು ಹೇಳ್ಬೇಡಿ. ನನ್ನ ಹತ್ರ ಸುಳ್ಳು ಹೇಳ್ಬೇಡಿ ನೀವು.
ಸತ್ಯಕ್ಕೂ ಹೇಳ್ತೆ, ಅದೇ ಮಸಾಲ ಅಂಗಡಿ ಕೊಟ್ಟದ, ಸ್ವಂತ ಅಂಗಡಿ ಕೇಂದ್ರ ಕೂಡ ಅದೇ ಮಸಾಲ ಕೊಟ್ಟದ್ ಮಾರತಿ. ಅದೇ ತಗೊಂಬಂದ ನಾನೀಗ. ಎಂತ ಇತ್ತು? ಲಾಯ್ಕಾಯ್ತು, ಲಾಯ್ಕಾಯ್ತು. ತಿಂದು ಕಾಣ, ತಿಂದು ಕಾಣ, ನೀ ತಿಂದು ಕಾಣ, ನೀ ತಿಂದು ಕಾಣ, ನಾನು ಮತ್ತೆ ಈಗ ತಿಂದು ಕಾಣ. ಲಾಯ್ಕ್ ಆಯ್ತಾ? ಲಾಯ್ಕ್ ಆಯ್ತು, ಲಾಯ್ಕ್ ಆಯ್ತು, ಲಾಯ್ಕ್ ಆಯ್ತು, ತಿಂದು ಕಾಣ ನೀನು. ಆ ಅಂಗಡಿ ಅವ ಯಾವ್ದೋ ಒಂದು ಮಸಾಲ ಕೊಟ್ಟದ್ ಮಾರ, ಅದು dakshin ರುಚಿ ಮಸಾಲ ಅಲ್ಲ ಮಾರಾಯ. ತಂಗಿ ನನ್ನ ಕೊಲ್ತಾಳೆ ಈಗ. ಅಯ್ಯೋ ಬಂದಾಳೋ, ನಾನು ಓಡ್ತ್ನು. ಅಯ್ಯೋ ದೇವ್ರೇ, ಇವಳು ಬಡಿತಾಳ ಮಾರ, ನನ್ನ ಕೊಲ್ತಾಳೆ ಈಗ. ಯಾರು ಬನ್ನಿಯೋ, ಓಡಿ ಬನ್ನಿಯೋ. ಅಯ್ಯೋ ದೇವ್ರೇ, ಕೊಲ್ತಾಳೋ ನನ್ನ. ಅಯ್ಯೋ ದೇವ್ರೇ, ಯಾರ ಕಾಪಾಡಿ. ಅಯ್ಯೋ ದೇವ್ರೇ, ಓ ಕಾಪಾಡಿ ಮರ್ರೆ. ಅಯ್ಯೋ ದೇವ್ರೇ.
ಆ ಗೊಬ್ಬರ ಮಾರೆ, ಹೊತ್ತು ಹೊತ್ತು ಸಾಕಾಯ್ತು ಮಾರೆ. ಮುಗುದು ನಡಿಲ್ಲ ಮಾರೆ, ಎಷ್ಟು ಹೊತ್ರು ಕರ್ಮ.
ಮಶಣ, ಮಶಣ, ಅಲ್ಕ ಆ ಕಳ್ಳ ಮನೆ ಅದ್ನ ಅವಳ ಹೆಣ್ ಬೆರ್ಸ್ಕ ಬತ್ಕ.
ಅಬ್ಬಾ, ತಂಗಿ, ಹೆದರ್ಬೇಡ, ನಾವಿತ್ತು.
ಅಯ್ಯೋ, ಬಡಿಬೇಡಿಯೋ. ಅಯ್ಯೋ, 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 ಬಡಿಬೇಡಿಯೋ, ಬಡಿಬೇಡಿಯೋ, ಬಡಿಬೇಡಿಯೋ. ಅಯ್ಯೋ, ಯಾರು
ಅಣ್ಣ, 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 ಹೇಳಿ ಅಣ್ಣ, ಅಣ್ಣ, ಹೇಳಿ ಅಣ್ಣ.
ನಾನು ಎಲ್ಲಿದ್ದೆ ಈಗ?
ಅಣ್ಣ, ಹೇಳಿ ಅಣ್ಣ, ಅಣ್ಣ, ಹೇಳಿ, ಹೇಳಿ.
ಅಯ್ಯೋ ದೇವ್ರೇ, ನನ್ನ ಪರಿಸ್ಥಿತಿ ಹಿಂಗಾಯ್ತಲ್ಲ. ಒಂದು ಮೀನಿನ ಕತೆ, ನನ್ನ ವ್ಯಥೆ. ಅಯ್ಯೋ ತಂಗಿ, ಅಯ್ಯೋ, ಇದು ಎಂತ ಮಾಡುತ್ತೆ? ನಿನ್ನ ಸಾರಿ ಕಾಯಿ ಬೇಡ, ಚಮಚಿ ಕಾಯಿ ಬೇಡ ನಂಗೆ.
ನಾ ಕಳ್ಳನಲ್ಲಿ ಹೊಡೆದು ಅವಳು ಅವನಿಗೆ ಅಣ್ಣ ಅಂತಿದ್ದಾಳೆ, ಎಂತ ಇದೆ?
ನಂಗೂ ಅದೇ ಗೊತ್ತಾತ್ಲ, ಕನ್ಫ್ಯೂಸೇ ಆತೈತ್ ಮಾರ.
ದೇವ್ರೇ, ಮೈ ಕೈ ಪೂರಾ
ಹೋಯ್ ಕೇಬ ಬಾ.
ಏನ್ ಬಾ.
ಮುಖಂತ ಮರ ನಂಗೆ ಆತಿಲ್ಲ. ಅಯ್ಯೋ ದೇವ್ರೇ.
ಓಯ್.
ಅಯ್ಯೋ ಅಯ್ಯೋ ದೇವ್ರೇ. ಹಾ.
ಯಾರ್ ನೀವು?
ಹಾ?
ಯಾರ್ ನೀವು? ಇವ್ರು ಯಾರ?
ನಾನು ಅವಳ ಅಣ್ಣ ಮಾರಯ್ಯ.
ಅವಳಂತ ನಿಮ್ಮ ಬರ್ಸ್ಕ ಬಂದ?
ಅಯ್ಯೋ, ಒಂದು ಸಾಂಬಾರು ಪದಾರ್ಥದ ಕತೆ ನನ್ನ ವ್ಯಥೆ.
ಎಂತ ಆಯ್ತಾ?
ನೋಡಣ್ಣ.
ಎಂತ ಆಯ್ತಾ?
ಹಾ?
ಎಂತ ಹೊಡಿತಿದ್ದಾಳ ಅವಳ?
ಎಂತ ಇಲ್ಲ, ನಾನು ಕೆಲಸ ಬಿಟ್ಟು ಬತ್ತೆ ಪಲ್ ಮೀನ್ ತಗೊಂಡು ಬಂದೆ.
ಹಾ.
ಅದ್ರೊಟ್ಟಿಗೆ ಸಾಂಬಾರ್ ಪದಾರ್ಥ ಮೀನ್ ಹಾಕೋದು ಒಂದು ಮಸಾಲ ಪೌಡರ್ ತಗೊಂಡು ಬಂದೆ.
ಹಾ.
ಅದು ಯಾವ್ದೊಂದು ಹೊಸ್ತು ಬಂದಿತ್ತಂಬಲ್ಲ ಈಗ dakshin ರುಚಿ ಅಂದೇಳಿ.
ಹೌದಾ?
ಭಾರಿ ಫೇಮಸ್ ಅಂತ, ಹೌದಾ?
ಅದು ಎಲ್ಲ ಬಾಯಿ ಹಂಗು ಇತ್ತೀಗ.
ಹೌದಾ?
dakshin ರುಚಿ.
ಉಡುಪಿ ಹಂಗೆಲ್ಲ ಕಿದಿಯೂರು ಹೋಟ್ಲು ಆಪೋಸಿಟ್ ಒಂದು ಅಂಗಡಿ ಓಪನ್ ಆಯ್ತಂಬ್ರಪ್ಪ.
ಹಾ.
ಹೌದಲ್ಲ?
ಹಾ. ಭಾರಿ ಒಳ್ಳೆ.
ಹೌದು, ನಮ್ಮ ಮನೆ ಹತ್ರ ಎಲ್ಲ ಮೊನ್ನೆ ಕೊಟ್ಟು ಹೋಯ್ರಪ್ಪ.
ಹಾ.
ನನ್ ತಂಗಿ ಅದು ಹಾಕಿ ಒಂದಿನ ಫ್ರೈ ಮಾಡ್ದಾಳ.
ಹಾ.
ಭಾರಿ ಲಾಯಕ ಆಯ್ತು.
ಹಾ.
ಇವತ್ತು ನಂಗೆ ಅದು ಅವಳು ಅದೇ ತಪ್ಪು ಹೇಳದು.
ಹಾ.
ನಾನು ಕೆಲಸ ಬಿಟ್ಟು ವಾಪಸ್ ತಡ ಆಯ್ತಾ?
ಹಾ.
ಅಂಗಡಿ ಹೋಗಿ ಒಂದು ಮೀನ್ ಫ್ರೈ ಮಸಾಲ ಕೊಡಿ ಅಂದೆ.
ಹಾ.
ಅವ ಯಾವ್ದೊಂದು ಕೊಟ್ಟಿ ಕೊಟ್ಟ.
ಹಾ.
ಮತ್ತೆ ಇವಳಿಗೆ ಓದಕ್ಕೆಲ್ಲ ಬರ್ತಿಲ್ಲ, ಶಾಲೆಗೆ ಹೋಯಿಲ್ಲ.
ಹಾ.
ಇವಳಿಗೆ ಹೋದ ಸುಮ್ಮನೆ ಹಾಕೊಂಡು ಇವಳು ಫ್ರೈ ಮಾಡ್ಕೊಂಡು ಬಂದಳು ಮಾರ್ರೆ ಮನೆಯ ಹೊರಗೆ. ಯಪ್ಪ ದೇವ್ರೆ, ನೋಯ್ತು.
ಹೋಗುರ ಹೋಗುರ.
ಹಿಡ್ಕಂತ್ರಿ ಒಂಚೂರು.
ಹಿಡ್ಕಂತೆ,
ಎಂತ ಗೊತ್ತಾ, ಫ್ರೈ ಮಾಡ್ಕೊಂಡು ಬಂದಳು.
ಹಾ.
ಫ್ರೈ ಮಾಡ್ಕೊಂಡ್ ಬಂದು ನಂಗೆ ಒಂಚೂರು ಟೇಸ್ಟ್ ಕಾಣ ಅಂದಳು.
ಹಾ.
ನಾನು ಟೇಸ್ಟ್ ಕಂಡೆ, ಅದು ಮೊನ್ನೆ ಮಾಡೋದು ಫ್ರೈ ಇವತ್ತು ತುಂಬಾ ವ್ಯತ್ಯಾಸ. ನೀವು ಮೊನ್ನೆ dakshin ರುಚಿ ಹಾಕಿ ಮಾಡೋದು ಫ್ರೈ ಎಂಬುದು ಶ್ಯಾ.
ಹಾ.
ನಾನು ಮುಳ್ಳು ಸಮೇತ ಬಿಡ್ಲ ಹಂಗ ತಿನ್ನಿದೆ.
ಹಾ.
ಅಷ್ಟು ಲಾಯ್ಕ್ ಆಗ್ತು.
ಹಾ.
ಇವಳು ಸಿಟ್ಟು ಬಂತು, ಇವಳು ಭಂಗ ಪಟ್ಟು ಅದನ್ನೆಲ್ಲ ಅವ ಮಾಡಿದ ಲಾಯ್ಕ್ ಮಾಡಿ ಎಣ್ಣೆ ಕಾಸಿದಳು.
ಹಾ.
ಅದೇ ಇವಳು ಸಿಟ್ಟು ಬಂದು ಓಡ್ಸ್ಕೊಂಡು ಬಂದದ್ದು ಈಗ.
ಹಾ, ಅಲ್ಲ ಮಾರ, ಅದು ಎಲ್ಲರ ಬೈಯಂಗು ಹಂಗೆ ಅಲ್ಲ, ಎಲ್ಲರ ಬೈಯಂಗು ಇತ್ತಲ್ಲ ಅದ.
ಹೌದು.
dakshin ರುಚಿ ಟಾಪ್ ಅಂದೇಳಿ.
ಪಾಪ ಅವ್ರದ್ದು ಎಲ್ಲ ಪ್ರಾಡಕ್ಟ್ ಒಂದಲ್ಲ ಅಂದ್ರು, ಉಪ್ಪಿನಕಾಯಿ ಅಂಬ್ರು, ಬೇರೆ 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 ಪ್ರಾಡಕ್ಟ್ ಮಸಾಲೆ ಅಂಬ್ರು.
ಎಲ್ಲ ಇತ್ತ, ಮಸಾಲೆ. ಪೂರ ಇತ್ತಂಬ್ರು.
ಪೂರ ಇತ್ತಂಬ್ರು ಮಾರ್ರೆ, ನಂಗೆ ಗೊತ್ತಿಲ್ಲ. ಭಾರಿ ಒಳ್ಳೆ ಮಸಾಲೆ.
ಭಾರಿ ಒಳ್ಳೆ ಮಸಾಲೆ.
ಅಲ್ಲ.
ಮತ್ತು ಉತ್ತಮ ಗುಣಮಟ್ಟ ಅಂಬ್ರ.
ಹೌದಾ?
ಹಾ.
ಅಲ್ಲ, ನಿಮ್ಮೂರ ಪೂರ ಅದೇ ಬರ್ತೈತೆ.
ಎಲ್ಲರೂ ಹೇಳ್ತಾ ಇದ್ರ, ನಾನು ನಂಬಲ್ಲ. ನಾನೊಂದ್ಸಲಿ ಹೋಗಿ ತಗೊಬಂದೆ ಅಲ್ಲಿ.
ಅಲ್ಲಲ್ಲ, ಟಿವಿ ಹಂಗಲ್ಲ ಅಡ್ವರ್ಟೈಸ್ಮೆಂಟ್ ಬರ್ತಿಲ್ಲ.
ಅಡ್ವರ್ಟೈಸ್ಮೆಂಟ್ ಬರ್ತಾ.
ಅಲ್ಲ, ಬರ್ತಿಲ್ಲ ಈಗ, ಇನ್ನು ಬಪ್ಪು ಸಾಕು.
ಹಾ.
ಆದ್ರೂ ರುಚಿ ಅಂದ್ರೆ ರುಚಿ ಮಾರ್ರೆ.
ಅಲ್ಲ.
ಅದು ಹ್ಯಾಂಗ್ ಹಾಕ್ರು ರುಚಿ ಹತ್ತು ಮಾರ್ರೆ ಮಸಾಲ.
ಕಿದಿಯೂರು ಅಪೋಸಿಟ್ ಹಂಗೆ ಇಪ್ಪದಂಬ್ರ.
ಹೌದು, ಕಿದಿಯೂರು ಅಪೋಸಿಟ್ ರೋಡ್ ಹಂಗೆ dakshin ರುಚಿ ಅಂಗಡಿ ಇತ್ತು ಅಂದ್.
ಉಡುಪಿ.
ಉಡುಪಿ, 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 ಉಡುಪಿ. ಅಲ್ಲಿ ಹೋಯ್ ತಕಣಿ.
ಅಲ್ಲಿ ಕಾಂತೆ ಕಾಂತೆ.
ಹೌದು.
ನನ್ನ ಪೈಕಿಯರೆಲ್ಲ ಹೇಳ್ರ ಅಲ್ಲಿ ಹೋಗಂದೇಳಿ.
ಹೌದಾ? ಹೌದು.
ಅಂದ್ರೆ ಅವ್ರ ಮನೆ ಇದಿತ್ತು ಪ್ಯಾಕೆಟ್.
ಹಾ, ಹಾ.
ಒಂದ್ ಕೊಟ್ಟಿರಾ, ಅದ್ ನಾನ್ ಅದ್ ಮಾಡ್ದೆ.
ಅಲ್ಲ, ಅದು ಕಾಣಿ, ಟಿವಿ ಕಾಣಿ ಅಡ್ವರ್ಟೈಸ್ಮೆಂಟ್ ಬರ್ತಿಲ್ಲ, ಆದ್ರೆ ಈಗಲೇ ಭಾರಿ ಫೇಮಸ್ ಆಗ್ತಿತ್ತೆ.
ಅದೇ.
ಇನ್ನು ಅಡ್ವರ್ಟೈಸ್ಮೆಂಟ್ ಬಂದ್ರೆ ಎಷ್ಟು ಫೇಮಸ್ ಆಪಕ್ಕಿಲ್ಲ ಮಾರ್ರೆ.
ಮತ್ತೆ ಮತ್ತೆ ನೀವೆಲ್ಲ ಸುಳ್ಳು ಹೇಳ್ರಿ, ಗೊತ್ತಾಗ್ತಿಲ್ಲ ಇವರಿಗೆ.
ಅಯ್ಯೋ ದೇವ್ರೆ, ನಾನಿನ್ನು ಜೀವಮಾನ ನಂಗೆ ತಂಗಿ ಸೆಮ್ಸ್. ಇನ್ನು ನಾನು ಮೀನ್ ಫ್ರೈ ಮಸಾಲ ತಪ್ಪದ dakshin ರುಚಿಯೇ ತಪ್ಪುದು. ನಂಗೂ ಒಂದು ಬಡಿಬೇಡ ಮಾರತಿ, ನೆನ್ಪಿಡ್ಕಂತಕ. ಇವಳು ಅದನ್ನ ವಾಸನೆಗೆ ಕೊಂಡು ಹಿಡಿದು ಮಾರ, ಅವಳಿಗೆ ಓದು ಬರ್ತಿಲ್ಲ.
ಭಾರಿ ಪರ್ಮಳಂಬ್ರ.
ಹೌದಲ್ಲ?
3 ದಿವಸ ಆತ್ಲಂಬ್ರಲ್ಲ ವಾಸನೆ.
ಏ, ಹೌದು ಮಾರ್ರೆ, ಐಲಕ್ ಮಾರ್ರೆ.
ಒಳ್ಳೆ ಒಳ್ಳೆ ಇದು, ಎಲ್ಲರೂ ಹೇಳ್ತಾ ಇದ್ರು.
ಆಯ್ತಾಯ್ತು, ಅಲ್ಲ ಅಲ್ಲ.
ಇನ್ನು ಹಾಗೆಲ್ಲ ಮಾಡ್ಬೇಡಿ.
ಅಲ್ಲ, ನೀವು ಓಡ್ಸ್ಕೊಂಡು ಬರಬೇಡಿ.
ಇಲ್ಲ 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 ಇಲ್ಲ, ನಮ್ಗದು ಗೊತ್ತಿಲ್ಲದೆ ಆಯ್ತು ಮಾರ. ನಾವ್ ಯಾರು ಒಂದೇ ಅನ್ಸದ್ ಮಾರ ನಿಮ್ನ. ನಾವ್ ಈ ಊರಿನಾರಲ್ದೆ.
ಹಾ.
ನಾವಿಲ್ಲಿ ಗೊಬ್ಬರ ಹಾಕೋಕ್ ಬಂದೆ.
ಹಾ ಹಾ ಹಾ.
ಹಂಗ.
ನಾನೀಗ ಬಿಸ್ನೀರ್ ಕಾಸು ಗಿಟ್ಟಿದೆ, ಒಂಚೂರು ಬಿಸ್ನೀರ್ ಮೀತೆ.
ಮೀನ್ ಏಕಾ?
ಓಕೆ ಓಕೆ, ಬತ್ತೆ ಬತ್ತೆ.
ಬಪ್ಲಾ?
ಹಾ, ಬತ್ತೆ ಬತ್ತೆ ಅಕ್ಕ, ಬತ್ತೆ. ಅಯ್ಯೋ ಅಯ್ಯಬ್ಬ ದೇವ್ರೆ.
ಅಣ್ಣ. ಕಾಸಿತಣ.
ಅಯ್ಯೋ, ಮೀಕಿ ಬಿಸಿನೀರು ಮೀಕಿಗೆ ಆಯಿಲ್ಲ. ಅಯ್ಯಬ್ಬ ದೇವ್ರೆ, ಅಯ್ಯೋ.
ಮಶಣ್ಣ ಅಲ್ಕ ಹ್ಯಾಂಗ ಗೊತ್ತಿದಕ್ಕ ಛೇ, ನಾವು ಅರ್ಜೆಂಟ್ ಮಾಡ್ತ ಮಾರ, ಅವ್ನ ಮೈ ಮುಟ್ಟದಾಗೆ ಛೇ, ಅರ್ಜೆಂಟ್ ಮಾಡ್ತ ಮಾರ. ಅವನಿಗೆ ಎಂತಾರು ಕೊಡ್ಕಲ್ಲ ಮಾರ ಈಗ ಅದ.
ಛೆ, ಪಾಪ ಮಾರ, ಅವನ್ ಹೇಳುದು ಅಲ್ಲ ಮಾರ.
ಹಾ.
ನಮ್ಗೆ ಅಣ್ಣ ತಂಗಿ ಏನು ಗೊತ್ತೂ ಇರಲ್ಲ.
ಗೊತ್ತಿರ್ಲಿ.
ಈಗ ಒಂದು ಕೆಲಸ ಮಾಡುವ.
ಹಾ.
ಒಂದು 50 ರೂಪಾಯಿ ಮೀನ.
ಮೀನ.
ಮತ್ತೊಂದಲ್ಲಿ ನಮ್ಮ ಪೈಕಿ ಒಬ್ರು ಕೊಟ್ಟಿರಲ್ಲ ನಮ್ದು dakshin ರುಚಿ ಮಸಾಲ ಹೋಮ್ ಪ್ರಾಡಕ್ಟ್.
ಹಾ. ಹಾ.
ಹಾಂ, ಮೀನು ಫಿಶ್ ಮಸಾಲದ್ದು.
ಹಾ.
ಅದೊಂದು ಅವನಿಗೆ ಕೊಡುವ.
ಕೊಡುವ.
ಅಕ್ಕ.
ಹಾ.
ಪಾರ್ಥ ಮಾಡಲಿ.
ಹಾ.
ಅಕ್ಕ, ನಾವೇ ಒಂಚೂರು ಗಡಿಬಿಡಿ ಮಾಡ್ಕಂತ ಮಾರ.
ಹಾ.
ಹಪ ಅಕ್ಕ.
ಹಾ.
ಮನೆಗಿದ್ದ ಹಪ. ಇದೇ ಮನೆಯಲ್ಲ ಮಾರ ಅವ್ರದ್ದು?
ಹ್ಮ್. ಪಾಪ ಮಾರೆ, ಹ್ಯಾಂಗ್ ಕೂಕೊಂಡಿರ್ಕ. ಛೇ, ಅವ್ರಕ್ಕಾಗೈತ್ ಮಾರ್ರೆ ಆಗ.
ಹೌದು ಮಾರ, ಪಾಪ ಪಾಪ ನೋವಾಯ್ತೇನೋ ಮಾರ.
ಹಾ, ಹ್ಯಾಂಗ್ ಕೂಕೊಂಡಿರ್ಕ.
ಕೊಟ್ಟಪ್ಪ.
ಹಾ, ಕೊಡು ಕೊಡು.
ಬಾಯ್ ಬಾಯ್ ಬಾಯ್.
ಹಾ, ಏ, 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 ಹಾ, ನೀವು.
ನಾವು ಹಾಂ, ಆಗ ನಂಗೆ ವಿಷಯ ಗೊತ್ತಿರಲ್ಲ ಮಾರ.
ಹಾ.
ಹಾಂ, ಗೊತ್ತಿಲ್ಲದೆ ಹೊಡಿತ.
ಹಾ, ಅದು ನನ್ನ ತಂಗಿ ಒಂಚೂರು ಮಿಸ್ಟೇಕ್ ಮಾಡ್ಕೊಂಡ.
ಹಾಂ, ಅದು ನಂಗೆ ಅದೇ ಇರಲಿ.
ಅವಳಿಗೆ ಅದು dakshin ರುಚಿ ಮಸಾಲ ಅಂದ್ರೆ ಅಷ್ಟು ಇಷ್ಟ ಮಾರ್ರೆ ಅಂತ ನಾನು.
ಹಾಂ ಹಾಂ, ಫಿಶ್ ಫ್ರೈ ಮಸಾಲ.
ಹೌದು, ನಾನೇ ತಪ್ಪು ಮಾಡುದು ಮಾರ್ರೆ.
ಹಾಂ ಹಾಂ, ಒಳ್ಳೆ ಮಸಾಲ.
ಒಳ್ಳೆ ಭಾರಿ ಒಳ್ಳೆ ಮಸಾಲ, ನಾನು ಯಾವುದೋ ಬೇರೆ ಮಸಾಲೆ ತಕೊಂಡ್ ಬಂದೆ.
ಹಾಂ,
ಅದಕ್ಕೆ ಅವಳು ಅಷ್ಟು ಕೆಲಸ ಮಾಡಿದಾಳಲ್ಲ, ಮಸಾಲ ಕಲಸಿ ಅಲ್ಲ.
ಹೌದು. ಹಾಂ, ಈಗ ಮೀನು ತಗಣಿ, ತಗೊಂಡು ತಕೊಂಡಾಯ್ತು, ತಗಣಿ.
ಹೌದೇ ಅದೇ. ಏ, ಗಾಡೆ ಐತಿ ಏನು? ಹಾಂ.
ಈಗ ಮತ್ತಿದ ನೀವು ಹೇಳದ್ದೆ dakshin ರುಚಿ ಫಿಶ್ ಫ್ರೈ ಮಸಾಲ.
ಹಾ, dakshin ರುಚಿ. ಹಾ ಹಾ ಹಾ. ಮಸಾಲ. ಓ, ಅದೇ ಹೋಮ್ ಪ್ರಾಡಕ್ಟ್.
ಹಾಂ, ಹೋಮ್ ಪ್ರಾಡಕ್ಟ್. ಹಾಂ, ತಗಣಿ ಅಕ್ಕ.
ಹಾ ಹಾ ಹಾ. ಆಯ್ತು ಆಯ್ತು ಆಯ್ತು.
ಇವತ್ತು ಹೇಳಿ ಪಾರ್ಥ ಮಾಡು ಕೇಳಿ ಅಕ್ಕ.
ಹಾ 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 ತಂಗಿ ಈಗ ಮೀಟಿಂಗ್ ಹೋಗಿದ್ದಾಳೆ, ಗಾಡಿ ಬಂದ್ರೆ ಸಾಯಂಕಾಲ ಮಾಡು ಹೇಳ್ತೆ ಹೇಳ್ತೆ ಹೇಳ್ತೆ.
ಹಾಂ ಹಾಂ, ಅಕ್ಕ ಹೇಳಿ ಅಕ್ಕ. ಅಕ್ಕ, ಮತ್ತೆ ಹೊಡೆದಕ್ಕೆ ಸಾರಿ ಅಕ್ಕ.
ಹಾ, ಆಯ್ತು ಆಯ್ತು ಆಯ್ತು.
ಅಕ್ಕ, ಬಪ್ದಂಗಾರ.
ಹಾ ಹಾ ಆಯ್ತು, ಬರ್ತೆ.
ಹಾಂ ಹಾಂ.
ವಿಘ್ನೇಶ್ ಹೋಮ್ ಪ್ರಾಡಕ್ಟ್, dakshin ರುಚಿ ಗ್ರಾಹಕರ ಮಸಾಲೆ ಪದಾರ್ಥದ ಮಾರಾಟ ಮಳಿಗೆ. ಉಡುಪಿ ಸರ್ವಿಸ್ ಬಸ್ ನಿಲ್ದಾಣದ ಬಳಿ ಇರುವ ಕಿದಿಯೂರು ಹೋಟೆಲ್ ಎದುರುಗಡೆ, ನಗರಸಭೆ ವಾಣಿಜ್ಯ ಕಟ್ಟಡ, ಉಡುಪಿ.